ನಗರದ ಎಎನ್ ಬ್ಯಾಂಕ್ವೆಟ್ ಫಂಕ್ಷನ್ ಹಾಲ್ನಲ್ಲಿ ಉತ್ತರ ಮತಕ್ಷೇತ್ರದ ಜನಪ್ರಿಯ ಶಾಸಕಿ ಖನಿಜಾ ಫಾತಿಮಾ ಅವರಿಂದ ಪವಿತ್ರವಾದ ರಂಜಾನ್ ತಿಂಗಳ ಇಫ್ತಾರ್ ಕೂಟ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸಚಿವರಾದ ದಿವಂಗತ ಖಮರ್ ಉಲ್ ಇಸ್ಲಾಂ ಅವರು ಪ್ರಾರಂಭ ಮಾಡಿದ ಇಫ್ತಾರ್ ಕೂಟ ಆಯೋಜನೆ ಇಂದಿಗೂ ಕೂಡ ದಿವಂಗತ ಖಮರ್ ಉಲ್ ಇಸ್ಲಾಂ ಅವರ ಧರ್ಮಪತ್ನಿ ಹಾಗೂ ಉತ್ತರ ಮತಕ್ಷೇತ್ರದ ಜನಪ್ರಿಯ ಶಾಸಕಿ ಖನಿಜಾ ಫಾತಿಮಾ ಅವರ ನೇತೃತ್ವದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ನಿನ್ನೆ ಆಯೋಜನೆ ಮಾಡಿದ ಇಫ್ತಾರ್ ಕೂಟದಲ್ಲಿ ಸಾವಿರಾರು ಸರ್ವಧರ್ಮೀಯರು ಭಾಗಿಯಾಗಿ ಮುಸ್ಲಿಂ ಬಾಂಧವರಿಗೆ ಶುಭ ಕೋರಿದರು. ಒಂದು ತಿಂಗಳುಗಳ ಕಾಲ ಉಪವಾಸ ವ್ರತ ಮಾಡಿದ ನಮ್ಮ ಮುಸ್ಲಿಂ ಸಮುದಾಯದ ಬಾಂಧವರಿಗೆ ಬಾಂಧವ್ಯದ ಅಪ್ಪುಗೆ ನೀಡಿ ಸರ್ವಧರ್ಮಗಳ ಸಂಕೇತದ ಬಿಂಬವಾಗಿ ಸಮಾಜಕ್ಕೆ ಸಂದೇಶ ಸಾರುವ ನಿಟ್ಟಿನಲ್ಲಿ ಉತ್ತರ ಮತಕ್ಷೇತ್ರದ ಜನಪ್ರಿಯ ಶಾಸಕಿ ಅವರ ಸುಪುತ್ರರಾದ ಫರಾಜ್ ಉಲ್ ಇಸ್ಲಾಂ ಅವರ ನೇತೃತ್ವದಲ್ಲಿ ಇಫ್ತಾರ್ ಕೂಟ ಅತಿ ವಿಜೃಂಭಣೆಯಿಂದ ನಡೆಯಿತು. ರಂಜಾನ್ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಇಫ್ತಾರ್ ಕೂಟದಲ್ಲಿ ಮುಸ್ಲಿಂ ಸಮುದಾಯದೊಂದಿಗೆ ಔತಣಕೂಟದಲ್ಲಿ ಭಾಗವಹಿಸಿ ಹಣ್ಣು ಹಂಪಲು ಮತ್ತು ಉಪಹಾರ ಸೇವನೆ ಮಾಡಿದರು. ಉತ್ತರ ಮತಕ್ಷೇತ್ರದ ಜನಪ್ರಿಯ ಶಾಸಕಿ ಖನೀಜಾ ಫಾತಿಮಾ ಹಾಗೂ ಯುವ ನಾಯಕರಾದ ಫಜಲ್ ಉಲ್ ಇಸ್ಲಾಂ ಅವರ ನೇತೃತ್ವದಲ್ಲಿ ಆಯೋಜಿಸಿದ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದ ಗಣ್ಯಾತಿ ಗಣ್ಯರಾದ ಐಮರ್ ಉಲ್ ಇಸ್ಲಾಂ, ಸಂಸದ ರಾಧಾಕೃಷ್ಣ ದೊಡ್ಡಮನಿ, ಸಚಿವ ಶರಣಪ್ರಕಾಶ್ ಪಾಟೀಲ್, ಶಾಸಕ ಅಲ್ಲಮ ಪ್ರಭು ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ಜಗದೇವ ಗುತ್ತೇದಾರ್, ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ ರಿಟೆಕ್, ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ, ಚಂದ್ರಶೇಖರ ಹುಮನಾಬಾದ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ನೀಲಕಂಠರಾವ್ ಮಲಗೆ, ಜಿಡಿಎ ಅಧ್ಯಕ್ಷ ಮಜರ್ ಆಲಂ ಖಾನ್, ಪ್ರವೀಣ್ ಪಾಟೀಲ್ ಹರವಾಳ, ಡಾಕ್ಟರ್ ಕಿರಣ್ ದೇಶ್ಮುಖ್, ಈರಣ್ಣ ಝಳಕಿ, ಕಾಂಗ್ರೆಸ್ ಪಕ್ಷದ ಕಲಬುರಗಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಶಕೀಲ್ ಅಹ್ಮದ್ ಸರಡಗಿ, ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು ಸೇರಿದಂತೆ ಅನೇಕ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು.
ಸರ್ವರಿಗೆ ಸಮಪಾಲು ಸಮಬಾಳು ಎಂಬ ಅಣ್ಣ ಬಸವಣ್ಣವರ ತತ್ವ ಸಿದ್ಧಾಂತ ಅಡಿಯಲ್ಲಿ ಇಡೀ ವಿಶ್ವದಲ್ಲಿ ನಾವು ರಂಜಾನ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಧರ್ಮದವರು ಒಕ್ಕಟ್ಟಾಗಿ ಶಾಂತಿ ಸೌಹಾರ್ದದಿಂದ ಬಾಳಬೇಕು. ಈ ದೇಶದಲ್ಲಿ ಬೆಳೆ ಮಳೆ ಬೆಳೆ ಚೆನ್ನಾಗಿರ್ಬೇಕು, ಭಾರತ ದೇಶ ಸಮೃದ್ಧಿ ಆಗಬೇಕಂತೇಳಿ ಈ ರಂಜಾನ್ ಹಬ್ಬದ ಪ್ರಯುಕ್ತ ನಾವೆಲ್ಲ ಉಪವಾಸ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ವಿಶ್ವಕ್ಕೆ ಶಾಂತಿ ಸಿಗಲಿ ಅಂತೇಳಿ ಬೇಡ್ಕೊಳ್ತೀವಿ. Thank you.
Gulbarga ನಗರದ ಎ ಎನ್ ಬ್ಯಾಂಕೆಟ್ ಹಾಲ್ನಲ್ಲಿ ಇವತ್ತು ರಂಜಾನ್ ಹಬ್ಬದ ಅಂಗವಾಗಿ ಇಫ್ತಾರ್ ಕೂಟ ಏರ್ಪಡಿಸಿದ್ದ ನಮ್ಮ ಉತ್ತರ ಮತಕ್ಷೇತ್ರದ ಶಾಸಕರಾದ ಕನೀಜ್ ಫಾತಿಮಾ ಮೇಡಮ್ ಅವರು ಇವತ್ತು ಈ ಇಫ್ತಾರ್ ಕೂಟ ಒಂದು ಮಾಡಿದ್ದಾರೆ. ಹಾಗೂ ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ರಾಧಾಕೃಷ್ಣ ದೊಡ್ಡಮನಿ ಸರ್ ಅವರು ಹಾಗೂ ಶರಣಪ್ರಕಾಶ್ ಪಾಟೀಲ್ ಸರ್ ಅವರು ಹಾಗೂ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಹಾಗೂ ಅಲ್ಲಮಪ್ರಭು ಪಾಟೀಲ್ಜಿ ಅವರು, ಜಗದೇವ್ ಗುತ್ತೇದಾರ್ ಅವರು ಹಾಗೂ ಸರ್ವ ಎಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಎಲ್ಲಾ ಹಿರಿಯ ಮುಖಂಡರು ಏನ್ ಇವತ್ತು ಇಫ್ತಿಯಾರ್ ಕೂಟ ರಂಜಾನ್ ಹಬ್ಬದ ಅಂಗವಾಗಿ ಇವತ್ತು ಏರ್ಪಡಿಸಿದ್ದಾರೆ. ಬಹಳಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲಾ ಎಲ್ಲಾ ಬಂದಿದ್ದಾರೆ, ಎಲ್ಲಾ ಸಮಾಜದವರು. ಹಾಗೂ ಏನ್ ಇವತ್ತು ಈ ರಂಜಾನ್ ಹಬ್ಬ ಮೂವತ್ತು ದಿನಗಳ ಕಾಲ ಉಪವಾಸ ಮಾಡಿ ಬಹಳ ಒಂದು ಅದ್ದೂರಿಯಾಗಿ ಆಚರಿಸುವ ಹಬ್ಬ. ಹಾಗೂ ಹಬ್ಬದಲ್ಲೇ ಹಬ್ಬ, ಈ ದೊಡ್ಡ ಹಬ್ಬ ರಂಜಾನ್ ಹಬ್ಬ ಹಾಗೂ ಏನು ಉಗಾದಿ ಹಬ್ಬ, ದೀಪಾವಳಿ, ದಸರಾ.
ದಿವಸ ಪ್ರತಿ ವರ್ಷದ ಪದ್ಧತಿಯಂತೆ ರಂಜಾನ್ ನಿಮಿತ್ತವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಕೂಡ ನಾವು ಭಾಗವಹಿಸ್ತಾ ಇದ್ದೇವೆ. ನಮ್ಮ ಉತ್ತರ ಭಾಗದ ಶಾಸಕರಾದ ಸುಪುತ್ರನಾದಂಥ ನಾಮ್ ಫರಾಜುಲ್ ಇಸ್ಲಾಂ ನಮಗೆ ಆಮಂತ್ರಣ ಮಾಡಿ ಪ್ರತಿ ವರ್ಷ ಕರೆಸ್ತಾ ಇರ್ತಾರೆ. ಇದನ್ನು ನೋಡಿ ಬಹಳಷ್ಟು ಆನಂದ ಪಟ್ಟು ಈ ಕಾರ್ಯಕ್ರಮದಲ್ಲಿ ಕೂಡ ನಾವು ಪ್ರತಿ ವರ್ಷ ಭಾಗಿಯಾಗಿ ದೇಶಕ್ಕೆ, ನಾಡಿಗೆ ಒಳ್ಳೆಯ ಒಂದು ಶಾಂತಿ ನೆಮ್ಮದಿ ಕೊಡುವುದ್ರ ಜೊತೆಗೆ ಎಲ್ಲರೂ ಇವತ್ತಿನ ದಿವಸ ಇರ್ತಕ್ಕಂಥ ಈ ಒಂದು ಕೂಟ ಅಥವಾ ಊಟ ಅನ್ನತಕ್ಕಂಥ ರೀತಿ ಸಾಮೂಹಿಕವಾಗಿ ಎಲ್ಲರಿಗೆ ಆನಂದ ಪಡಿಸ್ತಕ್ಕಂಥ ದಿನ. ಆ ಭಗವಂತ ಅಥವಾ ಅಲ್ಲ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಇಂದಿನ ದಿನಮಾನದೊಳಗ ಕಲಬುರಗಿ ಭಾಗದಲ್ಲಿ ನೋಡ್ತಕ್ಕಂಥ ಒಂದು ಸಂಘಟನೆ ನೋಡಿದಾಗ ನಾವೆಲ್ಲರೂ ಭಾರತೀಯರು ಅನ್ನತಕ್ಕಂಥ ಒಂದು ಸಂಘಟನೆಯ ಶಕ್ತಿ ಎಲ್ಲದ ಅಂದ್ರೆ ಕಲಬುರಗಿ ಭಾಗದೊಳಗದ ಅಂತ ಹೇಳಬೇಕಾಗ್ತದ. ಅಂತ ರೀತಿಯೊಳಗೆ ಮುಂದಿನ ದಿನಮಾನದೊಳಗೂ ಕೂಡ ಸೂರ್ಯಚಂದ್ರ ಇರುವ ತನಕ ಬಾಂಧವ್ಯ ಹೀಗೆ ಇರಲಿ, ಇಂಥ ಭಾವೈಕ್ಯ ಕಾರ್ಯಕ್ರಮಗಳು, ಹಬ್ಬ ಹರಿದಿನಗಳು ನಡೆಯಲಿ ಅನ್ನತಕ್ಕಂಥ ಈ ರಂಜಾನ್ ನಿಮಿತ್ತವಾಗಿ ಆಯುಷ್ಯ, ಆರೋಗ್ಯ, ಸಂಪತ್ತು, ಸಮೃದ್ಧಿಯ ಭಗವಂತ ಕೊಡಲಿ. ಮುಂದಿನ ದಿನಮಾನದೊಳಗ ಈ ಮುಂದಿನ ಒಂದು ಶಾಸಕರಾಗಿ ಕೂಡ ಅನುಕೂಲ ಆಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇದ್ದೀನಿ.
एन बैंकेट हॉल में कमरुल इस्लाम साहब की फैमिली की तरफ से जो इफ्तार पार्टी रखी गई है सभी मजहब के लोगों के लिए, उसमें जो है हमारे नईम खान साहब माइनॉरिटी प्रेसिडेंट गुलबर्गा डिस्ट्रिक्ट, हमारे नेमनाथ भाई जैन समाज से, संजय राज भाई क्रिश्चियन समाज से, मैं सिख समाज से, हम सब लोग यहाँ पर आए हैं और साथ में रोजा खोले हैं। बहुत अच्छा लगा। इस तरीके से सभी मजहब के लोगों को इन्होंने इनवाइट करके मोहतरमा कनीज फातिमा जी एम एल ए नॉर्थ और फराजुल इस्लाम साहब, अमीरुल इस्लाम साहब, सब लोगों ने और उनकी फैमिली के सभी लोगों ने जो ये प्रोग्राम ऑर्गेनाइज किया है, यह हजारों की तादाद में लोग जमा हुए हैं, इतना अच्छा अरेंजमेंट हुआ है, ये देख के बहुत खुशी हो रही है। रमजान की आप सबको मुबारकबाद और मैं दुआ करता हूं कि ईद आप सबके लिए बहुत अच्छी हो, खुशमय हो। और इस प्रोग्राम से और बाकी उनके घर पे भी जो प्रोग्राम हुआ था, इससे ये चीज का एक सबको मालूम होता है कि ये चाहते हैं कि सब लोग मिलजुल के रहे, एकता से रहे, एक आपस में सेकुलर माइंड से रहे।
और ये मैसेज दूर दूर तक पहुंचना चाहिए कि गुलबर्गा के मुस्लिम भाई, मुस्लिम कम्युनिटी कितना एकता को पसंद करते हैं और ये संदेश देना चाहते हैं कि आप सब एक है और सब मिलके यहाँ पर जो है रोजा खोलते हैं, सब मिलके डिनर करते हैं, आ, खाना खाते हैं। तो ये बहुत बड़ी बात है, इसमें भेदभाव नहीं होना चाहिए। कुछ लोग जैसे भेदभाव फैलाते हैं वो बहुत गलत है। गुलबर्गा की पब्लिक, गुलबर्गा की आवाम बहुत ही सुकून अमन परस्त है। ऐसे ही हर देश में, हर प्रांत में होना चाहिए। आप सब लोग को भी ये मैसेज हर जगह तक पहुंचाना चाहिए। नईम खान साहब का जो स्पीच है, मेरा है और जो भी सेकुलर स्पीचेस है उसको ज्यादा से ज्यादा पहुंचाइए ताकि लोगों को समझ में आए कि सब एकता चाहते हैं, सब अपनापन चाहते हैं, कोई भी एक दूसरे से दूर होना नहीं चाहता। Thank you. Jasvir Singh.
आज पूरा देश में और विश्व में रमजान का ये महीना है। एक महीने सब लोग रोजा रख के पांच बार नमाज पढ़ के पूरा विश्व के शांति के वास्ते दुआ करते, अल्लाह से मांगते हैं। सब लोग हिंदू मुस्लिम भाई भाई रहना, देश से विदेश पूरा विश्व शांति से रहना बोल के रमजान के महीने में अल्लाह से दुआ करते हैं। हम सब लोगों को रमजान के सुबह से बोलते हैं, सबके ऊपर हम हिंदू मुस्लिम दोनों भाई भाई रह के ऐसे ही चलते रहना बोल के आज हमारे खनीजा फातिमा मैडम, उत्तर क्षेत्र के मैडम और फराज साहब ने सबको बुला के दावत दिया है, उनको धन्यवाद देता हूँ मैं सबके तरफ से।
आज पाक रमज़ान के महीने में मैडम एम एल ए खनीज फातिमा साहिबा के तरफ से ये जो इफ्तार यहाँ पे रखा गया है, यहाँ पे बहुत सारे लोग इसमें शामिल हुए। मैं सबको मुबारकबाद देना चाहता हूँ। इस्लाम के चार पिलर्स नमाज, हज, रोज़ा और ज़कात, ये इस्लाम का जो बेसिक स्ट्रक्चर है। और इस महीने में सभी लोग ये फास्ट करते हुए अल्लाह ताला के लिए, अल्लाह ताला के आ, इसमें उनके आ, सभी लोग पूरे रमज़ान, पाक रमज़ान महीने में जो फास्टिंग करते हैं, उससे उनका सेहत भी अच्छा होता है, उनके सेहत के लिए भी अच्छा है, उनके जहन के लिए भी अच्छा है। और हर साल ये जो रमज़ान महीना आता है, ये एक पाक रमज़ान महीना है और सब लोग इसमें शामिल होकर के ये जो सभी यूनिटी से यहाँ पे रमज़ान मनाते हैं। मैं सभी लोगों को मैं इस पाक रमज़ान महीने का मुबारकबाद देना चाहता हूँ।